ನಮ್ಮ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯರೇ ಇವತ್ತು ನಮ್ಮನ್ನು ಗುರುತಿಸಿ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ ಕನ್ನಡ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ತಿಳಿಸಲು ಬಯಸುತ್ತೇನೆ ಈ ದಿನ ನಾವಿಲ್ಲಿ ಬಂದಿರುವುದು ಒಂದು ಸಂದೇಶ ಕೊಡಲಿ ಅಂತ ನಮ್ಮನ್ನು ಕರೆದಿದ್ದಾರೆ ಅದರಲ್ಲಿ ಮೇಜರ್ ಇರುವಂತಹ ಎರಡು ಸಂದೇಶಗಳನ್ನು ನಮ್ಮ ಅಧ್ಯಕ್ಷರು ಕೊಟ್ಬಿಟ್ರು ಒಂದು ಸಂಘಟನೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಏನಾದರೂ ಮಾಡಬೇಕಾದ್ರೆ ಸಂಪನ್ನೂ ಮೂಲಗಳು ಕೂಡ ಬೇಕಾಗುತ್ತೆ ಚಿಕ್ಕ ಕಾರ್ಯಕ್ರಮ ಆಗಲಿ ದೊಡ್ಡ ಕಾರ್ಯಕ್ರಮ ಆಗಲಿ ಯಾವುದೇ ಕಾರ್ಯಕ್ರಮ ಮಾಡಬೇಕಂತಂದ್ರು ಎಷ್ಟೋ ಶ್ರಮ ತಗೊಂಡು ಮಾಡಬೇಕು ಇಂತಹ ಕಾರ್ಯಕ್ರಮಗಳು ನೋಡ್ತಾನೆ ಇದ್ದೀನಿ ನಾನು ನಮ್ಮ ಹುಸೇನ್ ಸರ್ ಅವರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಇದ್ದಾರೆ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಮುಂದುವರ್ಸಿಕೊಂಡು ಹೋಗ್ಲಿ ಅವ್ರಿಗ ದೇವ್ರ್ ಒಳ್ಳೇದು ಮಾಡಿಲ್ಲ ಅಂತ ಬಯಸಿರ್ತೀನಿ ನಿಮಗೆ ಈ ಕಾರ್ಡ್ ಈಗ ಇನ್ಸೂರೆನ್ಸ್ ಕೊಡ್ತಾ ಇದ್ದಾರೆ ಇನ್ಸೂರೆನ್ಸ್ ಅದು ನಿಮಗೆ ಅನುಕೂಲವಾಗಬೇಕಾದ್ರೆ ನಿಮಗೆ ಲೈಸೆನ್ಸ್ ಇರಬೇಕು ಮೊದಲೇದಾಗಿ ನಾವು ಇಲ್ಲಿ ಬಂದ ಮೇಲೆ ಒಳ್ಳೆ ಮೆಸೇಜ್ ಕೊಟ್ಟು ಕೊಟ್ಟೋಗ್ಬೇಕು ಸುಮ್ನೆ ಮಾತಾಡೋಕ್ಕಾಗಲ್ಲ ನಿಮಗೆ ಲೈಸೆನ್ಸ್ ಇದ್ರೆ ಮಾತ್ರ ಇದು ಅನುಕೂಲ ಆಗತ್ತೆ ಅಪಘಾತದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಮಾತ್ರ ಅಪಘಾತದಲ್ಲಿ ಹೆಚ್ಚು ಕಮ್ಮಿ ಆಗಬೇಕಂತ ಹೆಚ್ಚು ಕಮ್ಮಿ ಆದ್ರೆ ಅಂದ್ರೆ ಫಸ್ಟ್ ನಿಮ್ಗೆಲ್ಲ ಲೈಸೆನ್ಸ್ ಇರಬೇಕು ಲೈಸೆನ್ಸ್ ಇಲ್ಲ ಅಂದ್ರೆ ನಿಮಗೆ ಬರಲ್ಲ ಅದರಿಂದ ದಯವಿಟ್ಟು ಇವರು ಇನ್ಸೂರೆನ್ಸ್ ಮಾಡಿಸ್ಕೊಟ್ರೆ ನಾವು ಲೈಸೆನ್ಸ್ ಮಾಡಿಕೊಡ್ತೇವೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವು ನಮ್ಮ ಸ್ವಂತ ಖರ್ಚದಲ್ಲಿ ನಿಮ್ಮ ಕಡೆಯಿಂದ ಒಂದು ರೂಪಾಯಿನ ಬೇಡ ಯಾವುದು ಜಾತ ಭೇದವಿಲ್ಲದೆ ಯಾವುದು ಜಾತ ಭೇದವಿಲ್ಲದೆ ನಮ್ಮ ಮುಳಭಾಗ ಆಟೋ ಡ್ರೈವರ್ ಇನ್ನು ಹಳ್ಳಿ ಮಟ್ಟದಲ್ಲಿ ತಾಲೂಕು ಹಳ್ಳಿ ಮಟ್ಟದಲ್ಲಿ ಹೋಬಳಿ ಮಠದಲ್ಲಿ ಮತ್ತು ಪಂಚಾಯತ್ ಮಟ್ಟದಲ್ಲಿ ಎಲ್ಲ ಡ್ರೈವರ್ಸ್ ಇರ್ತಾ ಇದ್ದಾರೆ ಅವ್ರಿಗೆಲ್ಲ ಒಂದು ಕಡೆ ಸೇರಿಸಿ ಒಂದು ಕಾರ್ಯಕ್ರಮವನ್ನು ರೂಪಿಸಿ ಸರ್ಕಾರದಿಂದ ನಾವು ಎಲ್ಲಾ ಡ್ರೈವರ್ಗೂ ಲೈಸೆನ್ಸ್ ಮಾಡಿಕೊಡ್ತೀವಿ ಅದರ ಖರ್ಚು ವೆಚ್ಚಗಳನ್ನು ನಾವೇ ಭರಿಸತೀವಿ ಇಲ್ಲ ಅಂದ್ರೆ ನಿಮ್ಗೆ ಇನ್ಸೂರೆನ್ಸ್ ಯೂಸ್ ಆಗಲ್ಲ ಅದರಿಂದ ದಯವಿಟ್ಟು ಅದರಲ್ಲೆಲ್ಲ ನೀವು ಯೂಸ್ ಮಾಡ್ಕೋಬೇಕು ಈಗ ನಿಮ್ ಸ್ವಂತ ಖರ್ಚು ಅನುಕೂಲ ಇರೋರು ಮಾಡ್ಕೊಳ್ಳಿ ನಾವು ಬೇಡ ಅನ್ಕೊಳ್ಳಲ್ಲ ನೀವು ಮಾಡ್ಕೊಳ್ಳಿ ಇದೇ ರೀತಿ ಇಲ್ಲಿ ಕಾರ್ಮಿಕರು ಈಗ ಆಟೋ ಚಾಲಕರಿದ್ದಾರೆ ಇದರ ಜೊತೆಗೆ ತುಂಬಾ ಜನ ಕಾರ್ಮಿಕರ ಸರ ಇದಾರೆ ನಮ್ಮ ತಾಲೂಕಲ್ಲಿ ತುಂಬಾ ಹೆಚ್ಚಿನ ಮಟ್ಟದಲ್ಲಿ ಕಾರ್ಮಿಕರು ಇದ್ದಾರೆ ತುಂಬಾ ಬಡವರು ಮೆನ್ಷನ್ ಮಾಡಿದ್ದಾರೆ ಇಲ್ಲಿ ಮೆನ್ಷನ್ ಮಾಡಿರೋ ಜೊತೆಗೆ ಇನ್ನು ತುಂಬಾ ಕಾರ್ಮಿಕರ ಇಲಾಖೆ ತುಂಬಾ ಇದೆ ನಮ್ಮ ಹುಸೇನ್ ಜೊತೆಗೆ ನಾವು ಕೈ ಜೋಡಿಸ್ತೀವಿ ನಾವು ನಾವು ಕಾಂಗ್ರೆಸ್ ಪಕ್ಷದವ್ರು ಕೈ ಜೋಡಿಸ್ತೀವಿ ಸರ್ಕಾರದಿಂದ ಏನಾದರೂ ನಿಮ್ಗೆ ಏನಾದ್ರು ಅನುಕೂಲ ಮಾಡಬೇಕಾದ್ರೆ ಬೇಕಾದ್ರು ನಾವು ನಾವು ಕೊಡ್ತೀವಿ ನೀವು ನಮ್ಮ ಜೊತೆಲಿ ಕೈ ಸೋರಿಸಿ ಎಲ್ಲಾ ಕಾರ್ಮಿಕ ಇಲಾಖೆಗೆ ಸ್ಮಾರ್ಟ್ ಕಾರ್ಡ್ನ ವಿತರಿಸಿದ್ರೆ ಒಳ್ಳೇದು ಆ ಸ್ಮಾರ್ಟ್ ಸ್ಮಾರ್ಟ್ ಕಾರ್ಡ್ ಖರ್ಚು ಖರ್ಚುಗಳು ಕೂಡ ನಾವೇ ಬರ್ಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನೇ ಹೇಳ್ತಾ ಇದೀನಿ ಸಮಾಜದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿಗಳು ಇಲ್ಲ ಗಲಾಟೆಗಳು ಇಲ್ಲ ನಮ್ಮ ರಾಜ್ಯಕ್ಕೆ ಏನಾದರೂ ಅನ್ಯಾಯಗಳು ಇಂಥದ್ದು ಆದಾಗ ಫಸ್ಟ್ ಸಂಘಟನೆಗಳೇ ಮುಂದೆ ಬರೋದು ಬೇರೆಯವರೆಲ್ಲ ಮುಂದೆ ಬರಲ್ಲ ಅದಕ್ಕೋಸ್ಕರ ನಾವು ಸಂಘಟನೆಗಳಿಗೆ ಯಾವುದೇ ಸಂಘಟನೆ ಇರ್ಬೋದು ನಾವು ಸಂಘಟನೆಗಳಿಗೆ ನಾವು ಪ್ರೋತ್ಸಾಹ ನೀಡಬೇಕು ಫಸ್ಟ್ ಅದರಿಂದ ಯಾವತ್ತೇ ಆಗ್ಲಿ ನಮ್ಮ ಹುಸೇನ್ ಅವರು ನಮಗೆ ಹೆಲ್ಪಿಂಗ್ ಬೇಕಾದ್ರೆ ನಾವು ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ಸಂದರ್ಭದಲ್ಲಿ ಕೂಡ ನಿಮ್ಮ ಸಂಘಟನೆ ಅಡಿಗೆ ನಮ್ದು ಪ್ರೋತ್ಸಾಹ ಇದೆ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ನಾನು ಬರ್ತಾ ಇದ್ದೀನಿ ಇದೇ ರೀತಿ ಮುಂದೆ ನಮ್ಮ ಸಂಘಟನೆಗಳು ತುಂಬಾ ಸಂಘಟನೆಗಳಿದೆ ನಮ್ಮ ಕುಲ್ಬಾಗಲ್ ತಾಲೂಕಲ್ಲಿ ಎಲ್ಲಾ ಸಂಘಟನೆಗಳು ಒಟ್ಟುಗೂಡಿ ಎಲ್ಲಾ ಸಂಘಟನೆಗಳು ಕೂಡ ಮೊದಲ ಆದ್ಯತೆ ಕಾರ್ಮಿಕರ ಬಗ್ಗೆನೇ ಇದೆ ಎಲ್ಲಾ ಸಂಘಟನೆಗಳು ಕೂಡ ಕಾರ್ಮಿಕನ ಬಗ್ಗೆನೇ ಇದೆ ಅದರಿಂದ ಯಾವುದು ಪಕ್ಷ ಭೇದವಿಲ್ಲದೆ ಜಾತಿ ಭೇದವಿಲ್ಲದೆ ಎಲ್ಲಾ ಸಂಘಟನೆಗಳನ್ನ ಒಟ್ಟುಗೂಡಿಸಿ ಯಾವ್ದಾದ್ರು ಕಾರ್ಮಿಕ ನಮ್ಮ ಕಾರ್ಮಿಕ ಇಲಾಖೆ ನಮ್ಮ ಪದಾಧಿಕಾರಿಗಳು ಕೂಡ ಇದಾರೆ ಎಲ್ಲರನ್ನೂ ಒಟ್ಟುಗೂಡಿಸಿ ನಮ್ಮ ಅಧ್ಯಕ್ಷರನ್ನ ಬೆಳ್ಕೊತಾ ಇದೀನಿ ನಮ್ಮ ಎಲ್ಲಾ ತಾಲೂಕಲ್ಲಿ ಒಂದು ಕಾರ್ಮಿಕರ ದೃಷ್ಟಿಯಲ್ಲಿ ಇಟ್ಕೊಂಡು ಯಾವ್ದಾದ್ರು ಒಂದು ಕಾಂಗ್ರೆಸ್ ಪಕ್ಷದಿಂದ ಯಾವ್ದಾದ್ರು ಒಂದು ಅನುಕೂಲವಾಗುವ ತರ ಎಲ್ಲರಿಗೂ ಅನುಕೂಲವಾಗುವ ತರ ಒಂದು ಪ್ರೋಗ್ರಾಂ ಆದಷ್ಟು ಬೇಗ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ಈ ಕಾರ್ಯಕ್ರಮದಲ್ಲಿ ನೀವು ನಮಗೆ ಕಾರ್ಯಕ್ರಮ ಭಾಗವಹಿಸಿ ಪ್ರೋತ್ಸಾಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಮಾಡಿಕೊಳ್ಳಕ್ಕೆ ನಿಮ್ಗೆಲ್ಲರೂ ಸಪೋರ್ಟ್ ಮಾಡಿದೀರ ನಮ್ಮ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಸಪೋರ್ಟ್ ಮಾಡಿದೀರ ಎಲ್ಲರಿಗೂ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಹುಸೇನ್ ಸರ್ ಅವರಿಗೆ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಸಂಘಟನೆ ಜತೆಗೆ ರಾಜಕೀಯ ಕೂಡ ಕೈ ಜೋಡಿಸಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ನಿಮಗೆ ಬೆಂಬಲವಾಗಿ ನಿಲ್ಕೊಂತೇವಂತ ಮುಂದಿನ ದಿನಗಳಲ್ಲಿ ನಿಮಗೂ ನಿಮ್ಮ ಕುಟುಂಬದವರು ನಿಮ್ಮ ಸಂಘಟನೆಗೂ ಒಳ್ಳೆಯದಾಗ್ಲಿ ಒಳ್ಳೆ ದಿನಗಳು ಬರಲಿ ಅಂತ ಆ ಬಳಿ ಬೆಳಕಂತ ನಮ್ಗೆ ಎರಡು ಮಾತುಗಳು ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರನ್ನೂ ಒತ್ತಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇವೆ ಜೈ ಹಿಂದ್ ಜೈ ಕರ್ನಾಟಕ